Jungle. Audio Jungle. Audio Jungle. Audio Jungle.
Christmas ಹಬ್ಬದ ಬಂದೋಬಸ್ತ್ ಎಲ್ಲ ಮುಗಿದಿದೆ. ಈಗ ಹೊಸ ವರ್ಷದ ಆಚರಣೆ ಡಿಸೆಂಬರ್ ಮೂವತ್ತೊಂದು ಮತ್ತು ನವೆಂಬರ್ ಒಂದನೇ ತಾರೀಕು ಏನಿದೆ ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಭಾಳಷ್ಟು ತಪಾಸಣೆಗಳನ್ನು ಮಾಡ್ತಾ ಇದ್ದೇವೆ. ಅದು ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ಸ್ಟ್ಯಾಂಡು, ಏರ್ಪೋರ್ಟು ಸೇರಿದಂತೆ ಜನಸಂದಣಿ ಹೆಚ್ಚಿಗೆ ಇರುವಂಥ ಮಾಲ್ಸು, ಥಿಯೇಟರ್ಸು, ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸು, ಇಲ್ಲೆಲ್ಲ ಆ್ಯಂಟಿ ಸಬೋಟೇಜ್ ಚೆಕ್ ಇರ್ಬೋದು ಅಥವಾ ಬೇರೆ ಸಸ್ಪಿಷಿಯಸ್ ಇಂಡಿವಿಜುವಲ್ಸ್ ಯಾರಾದರೂ ಇದ್ದರೆ ಅದರ ಎಲ್ಲದರ ಹಿನ್ನೆಲೆಯಲ್ಲಿ ತಪಾಸಣೆಯನ್ನು ಮಾಡಲಾಗ್ತಾ ಇದೆ. ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲೇನು ರಾಜ್ಯಾದ್ಯಂತ ಕೆಲ ಭಾಳ ಗಂಭೀರ ಮತ್ತು ಘೋರ ಅಪಘಾತ ಪ್ರಕರಣಗಳು ನಡೆದವು. ಅದರ ಹಿನ್ನೆಲೆಯಲ್ಲಿ ಯಾವುದು ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸಸ್ ಆಗದಂಗೆ, ಆಕ್ಸಿಡೆಂಟ್ಸ್ ಆಗದಂಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಡೆ ನಾವೀಗಾಗಲೇ ಚೆಕ್ ಪೋಸ್ಟ್ಗಳನ್ನ ಹಾಕ್ಕೊಂಡು ತಪಾಸಣೆಯನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮುಂದುವರೆದು ಮೂವತ್ತೊಂದನೇ ತಾರೀಕು ಏನಿದೆ ಅದು ಸೆಲೆಬ್ರೇಷನ್ ನ್ಯೂ ಇಯರ್ದು ಏನಿದೆ ಅದನ್ನು ಅನುಮತಿ ತಗೊಂಡು ಸಂಬಂಧಪಟ್ಟ ಇಲಾಖೆಗಳದ್ದು ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾದ ಸೂಚನೆ ಎಲ್ಲರಿಗೂ ಸ್ಥಳೀಯವಾಗಿ ಠಾಣಾ ಹಂತದಲ್ಲಿ ನೀಡಲಾಗಿದೆ. ಮೊನ್ನೆ ಅಷ್ಟೇ ಇಪ್ಪತ್ತ ಆರನೇ ತಾರೀಕು ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಯಾರ್ಯಾರು ಡ್ರಗ್ ಕನ್ಸಂಪ್ಷನ್ ಮಾಡ್ತಾರೆ ಅನ್ನುವಂಥ ಸಾಧ್ಯತೆ ಇತ್ತು ಅಂಥವ್ರನ್ನ ತಪಾಸಣೆ ಮಾಡಲಾಗಿ ಸುಮಾರು ಎರಡು ನೂರರಷ್ಟು ಜನ ಪಾಸಿಟಿವ್ ಬಂದದ್ರ ಹಿನ್ನೆಲೆಯಲ್ಲಿ ಒಟ್ಟು ಮೂವತ್ತೆಂಟು ಕೇಸ್ಗಳನ್ನು ನಾವು ದಾಖಲು ಮಾಡ್ಕೊಂಡಿದ್ದೇವೆ. ಅದರ ಜೊತೆಗೆ ಇವತ್ತು ಅಂದರೆ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಠಾಣಾವಾರು ರೌಡಿ ಶೀಟರ್ಗಳ ಒಂದು ಪೆರೇಡ್ ಮಾಡುವಂಥದ್ದು ಮತ್ತು ಅವರ ಚಟುವಟಿಕೆ ವರ್ಷಾಂತ್ಯದಲ್ಲಿ ಯಾವುದೇ ರೀತಿ ಸಾರ್ವಜನಿಕರ ಶಾಂತಿ ನೆಮ್ಮದಿ ಹಾಳು ಮಾಡುವಂಥದ್ದು ಅಥವಾ ಅವರ ವೈಯಕ್ತಿಕ ದ್ವೇಷ ಸಾಧನೆಗೆ ಅವಕಾಶ ಆಗಬಾರ್ದು ಅನ್ನುವಂಥದ್ದು ಗಮನದಲ್ಲಿಟ್ಕೊಂಡು ಅವರಿಗೆ ತಾಕೀತು ಮಾಡುವಂಥದ್ದು, ಒಂದು ಗುಡ್ ಬಿಹೇವಿಯರ್ ಇಟ್ಕೋಬೇಕು ಅನ್ನೋಂಥ ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾರಾದರೂ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ಈ ಒಂದು ವರ್ಷಾಂತ್ಯದ ಲಾಭವನ್ನು ಪಡ್ಕೊಂಡು ತಮ್ಮ ವೈಯಕ್ತಿಕ ದ್ವೇಷ ಸಾಧನೆಗೆ ಸಮಯವನ್ನು ಉಪಯೋಗಿಸ್ಕೋತಾರೆ ಅನ್ನುವಂಥವ್ರು ಯಾರು ಅನುಮಾನಾಸ್ಪದ ಇದೆ ಅಂಥವ್ರನ್ನೆಲ್ಲ ನಾವು ಮುಂಜಾಗ್ರತಾ ಕ್ರಮವಾಗಿ ವಶಕ್ಕೆ ತಗೊಳ್ಳುವಂಥದ್ದು, ಅಗತ್ಯ ಬಿದ್ದರೆ ಜುಡಿಷಿಯಲ್ ಕಸ್ಟಡಿ ಕಳಿಸುವಂಥದ್ದು, ಇನ್ನೂ ಅಗತ್ಯ ಬಿದ್ದರೆ ಗಡೀಪಾರು ಮಾಡುವಂಥ ಸಂಪೂರ್ಣ ಪ್ರಕ್ರಿಯೆಗಳನ್ನ ಈಗಾಗಲೇ ಜಾರಿ ಮಾಡಿದ್ದೀವಿ. ಹಾಗಾಗಿ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಏನಿದೆ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಅತ್ಯಂತ ಶಾಂತಿಯುತವಾಗಿ ಆಗಬೇಕು ಅನ್ನೋದ್ರ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಏನೆಲ್ಲ ಮುಂಜಾಗ್ರತಾ ಕ್ರಮವನ್ನು ಬೇಕಾದನ್ನು ತೊಗೊಂಡಿದ್ದೀವಿ. ಯಾರು ಈ ಒಂದು ಸಂದರ್ಭದ ಲಾಭ ಉಪಯೋಗಿಸ್ಕೊಂಡು ಅಶಾಂತಿ ಅಥವಾ ಯಾವುದೇ ರೀತಿಯ ಅಹಿತಕರ ಘಟನೆ ಅಥವಾ ಕ್ರಿಮಿನಲ್ ಕೇಸಸ್ ಮಾಡುವಂಥ ಉದ್ದೇಶ ಇಟ್ಕೋಬೇಡಿ, ಅಂಥವ್ರು ಏನಾದರೂ ಇದ್ದರೆ ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ಆಗುತ್ತೆ ಅಂತ ಸ್ಪಷ್ಟ ಕಿಡಿಗೇಡಿಗಳು ಯಾರಿದ್ದಾರೆ ಅಂಥವ್ರಿಗೆ ಸ್ಪಷ್ಟ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಅವಳಿ ನಗರದ ಎಲ್ಲ ಮಹಾಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೊಸ ವರ್ಷ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಡಲಿ. ಪೊಲೀಸ್ ಇಲಾಖೆ ಸದಾ ನಿಮ್ಮ ಸಂಭ್ರಮಾಚರಣೆಯಲ್ಲಿದೆ. ಪೊಲೀಸ್ ಇಲಾಖೆಗೂ ಕೂಡ ಎಲ್ಲರೂ ಸಹಕರಿಸಿ ಅಂತ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಎಷ್ಟು ಗಂಟೆ ತನಕ ಸೆಲೆಬ್ರೇಷನ್ ಕೊಡಿದ್ರೆ?
ಟೈಮ್ ಟೈಮ್ ಸೆಲೆಬ್ರೇಷನ್ಗೆ ಸರ್, ಸೆಲೆಬ್ರೇಷನ್ಗೆ.
ಮಾಡಿದ್ದಾವೆ. ಅದ ಕಾನೂನು ಬಾಹಿರ ಇರ್ತದೆ ಸರ್.
ಟೈಮಿಂಗ್
ಅಲ್ಲಿ ಡ್ರಿಂಕ್ಸ್ ಅಲೋ ಇರಲ್ಲ, ಮತ್ತೆ ರೇಟೆಡ್ ಜಾಸ್ತಿ ಇರುತ್ತೆ, ಮತ್ತೆ ಅಲ್ಲಿ ಗಲಾಟೆಗಳು ಜಾಸ್ತಿ. ಅದಕ್ಕೆ ಯಾವ ಕಡಿವಾಣ?
ಈಗ ಭಾಳ ಸ್ಪಷ್ಟವಾಗಿ ಯಾವುದೇ ಖಾಸಗಿ ಸ್ಥಳಗಳಲ್ಲಿರ್ಬೋದು, ಹೋಟೆಲ್ ಇರ್ಬೋದು, ಐಷಾರಾಮಿ ಹೋಟ್ಲ್ ಇರ್ಬೋದು, ಯಾವುದೇ ಇದ್ರೂ ನಿಯಮಗಳೇನಿದೆ ನಿಯಮಗಳನ್ನು ಉಲ್ಲಂಘನೆ ಮಾಡೋಂಗಿಲ್ಲ ಅನ್ನೋಂಥ ಭಾಳ ಸ್ಪಷ್ಟವಾದ ಸೂಚನೆಯನ್ನು ಈಗಾಗಲೇ ಠಾಣಾ ಹಂತದಲ್ಲಿ ನಮ್ಮ ಅಧಿಕಾರಿಗಳು ಸಭೆ ಕರೆದು ಕೊಟ್ಟಿದ್ದಾರೆ. ಆ ರೀತಿ ಅನುಮತಿ ಇಲ್ದಲೇ ಎಲ್ಲಾದರೂ ಕಾನೂನು ಬಾಹಿರವಾಗಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವಂಥದ್ದು, ಜನ ಸೇರುವಂಥದ್ದು ಮಾಡಿದರೆ ಅಲ್ಲೇನು ಅಗತ್ಯ ಕ್ರಮ ಬೇಕೋ ಅದನ್ನು ಕಾನೂನು ಕ್ರಮವನ್ನು ಕೈಗೊಳ್ತೇವೆ.
ಟೈಮಿಂಗ್ ಸರ್, ಸೆಲೆಬ್ರೇಷನ್ ಟೈಮಿಂಗ್ ಏನು ಸರ್? ಸರ್ ಸೆಲೆಬ್ರೇಷನ್ ಟೈಮಿಂಗ್ ಏನು ಮಾಡ್ತೀವಿ ಏನಾದರೂ?
ವಿಲ್ಲಿಂಗ್ ವೀಲಿಂಗ್ ಏನು ಹೇಳಿದರೆ ಅದು ಭಾಳ ಡೇಂಜರಸ್ ಆ್ಯಕ್ಟು. ವೀಲಿಂಗ್ ಮಾಡುವಂಥದ್ದು, ಆಮೇಲೆ ಡ್ರ್ಯಾಗ್ ರೇಸ್ ಮಾಡುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾರೆ. ಹಂಗಾಗಿ ಮೂವತ್ತನೇ ತಾರೀಕು ಸಮಯ ನೋಡಿಕೊಂಡು ರಾತ್ರಿ ಸುಮಾರು ಒಂಬತ್ತುವರೆ ಹತ್ತು ಗಂಟೆಯಿಂದ ಫ್ಲೈ ಓವರ್ಸು ಮತ್ತು ಯಾವ್ಯಾವ ಡೇಂಜರಸ್ ರೋಡ್ಸ್ ಇದ್ದಾವೆ ಅಲ್ಲೆಲ್ಲ ಸ್ವಲ್ಪ ರಸ್ತೆಯನ್ನು, ವಾಹನ ಮೂವ್ಮೆಂಟನ್ನು ರೆಸ್ಟ್ರಿಕ್ಟ್ ಮಾಡುವಂಥ ಕೆಲಸ ಕೂಡ ಮಾಡ್ತೀವಿ.
ಈ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಟೈಮಿಂಗ್ ಏನಾರು ಮಾಡಿದ್ದೀರಾ ನ್ಯೂ ಇಯರ್ದು?
ಸರ್, ಸೆಲೆಬ್ರೇಷನ್ ಹೊಸ ವರ್ಷಕ್ಕೆ ರಿಲ್ಯಾಕ್ಸೇಷನ್ ಇರಲ್ಲ ಸರ್. ಎಲ್ಲ ಇಲಾಖೆಗಳಿಂದ ಏನು ಅನುಮತಿ ಇರುತ್ತೆ ಅಲ್ಲಿವರೆಗೂ ಮಾಡಬೇಕಾಗತ್ತೆ. ಈಗ ಹೊಸ ವರ್ಷದ ಆಚರಣೆ ಅದೊಂದು ವೈಯಕ್ತಿಕ ಆಚರಣೆ. ಸಾರ್ವಜನಿಕ ಸ್ಥಳಗಳು, ಸಾರ್ವಜನಿಕ ಜಾಗಗಳು ಅವುಗಳನ್ನ ಸೆಲೆಬ್ರೇಷನ್ಗೆ ಯಾರೂ ಉಪಯೋಗಿಸ್ಕೋಬಾರ್ದು. ಎಲ್ಲೆಲ್ಲಿ ಖಾಸಗಿಯಾಗಿ ಅನುಮತಿಯನ್ನು ಪಡ್ಕೊಂಡು ಮಾಡ್ಕೋತೀರಿ, ಸಮಯ ದಾಟದಂತೆ, ನಿಯಮಗಳನ್ನು ದಾಟದಂತೆ ಎಲ್ಲರೂ ಆಚರಣೆ ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜಾಸ್ತಿ
ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಈಗಾಗಲೇ ನಾವು ಡ್ರಂಕ್ ಆ್ಯಂಡ್ ಡ್ರೈವನ್ ಕೇಸಸ್ ಇರ್ಬೋದು, ಟ್ರಿಪಲ್ ರೈಡಿಂಗ್ ಇರ್ಬೋದು, ಫಾಸ್ಟ್ ಡೇಂಜರಸ್ ರೈಡಿಂಗ್ ಮಾಡೋವಂಥವ್ರು ಇರ್ಬೋದು, ರಾಂಗ್ ಸೈಡ್ ಪಾರ್ಕಿಂಗ್ ಮಾಡೋ, ರಾಂಗ್ ಸೈಡ್ ಡ್ರೈವಿಂಗ್ ಮಾಡೋವಂಥವ್ರು ಇರ್ಬೋದು, ಅದನ್ನೆಲ್ಲ ಮಾಡ್ತಿದ್ದೀವಿ. ಮುಖ್ಯವಾಗಿ ಸಿಟಿ ಒಳಗಡೆ ನಮ್ಮದೇನು ಗಬ್ಬೂರು ಕ್ರಾಸಿಂದ ನರೇಂದ್ರ ಕ್ರಾಸ್ವರೆಗೂ ಜಾಗ ಇದೆ, ರಸ್ತೆಗಳಿದ್ದಾವೆ, ಅದು ಪ್ರಮುಖವಾದ ರಸ್ತೆ. ಅದು ಸೇರಿದಂತೆ ಅದಕ್ಕೆ ಅಪ್ರೋಚ್ ಆಗುವಂಥ ಎಲ್ಲ ರಸ್ತೆಗಳು ಮತ್ತು ಹೈವೇಲೂ ಕೂಡ ನಾವು ಸ್ವಲ್ಪ ಸಿಬ್ಬಂದಿಗಳನ್ನು ಹೆಚ್ಚಿಗೆ ನಿಯೋಜನೆ ಮಾಡಿದ್ದೇವೆ. ಯಾಕೆಂದರೆ ಹೈವೇಗಳಲ್ಲಿ ಮೂರು ನಾಲ್ಕು ಜನ ಡೆತ್ ಆಗಿರುವಂಥದ್ದು ಇನ್ಸಿಡೆಂಟ್ ಇದೆ. ಸಂಭ್ರಮಾಚರಣೆ, ನಮ್ಮಲ್ಲೊಂದು ಗಾದೆ ಇದೆ, ಏನು ಯುಗಾದಿಗೆ ಹೋಗಿ ತಗಾದಿ ಆಯಿತು ಅಂತಂದು. ಹಂಗಾಗೋದು ಬೇಡ. ಹಬ್ಬದ ಆಚರಣೆಯಲ್ಲಿ ಎಲ್ಲರೂ ಸಂಭ್ರಮಾಚರಣೆ ಮಾಡಿ ಅದರಿಂದ ಯಾರಿಗೋ ಅಪಘಾತ ಆಗುವಂಥದ್ದು, ಅಪಘಾತ ಮಾಡಿದವ್ರು ಸಾಯುವಂಥದ್ದು, ಅಪ ಅಪಘಾತಕ್ಕೆ ಒಳಗಾದವ್ರು ಸಾಯುವಂಥದ್ದು, ಎಲ್ಲದಕ್ಕಿಂತ ಮುಖ್ಯವಾಗಿ ಅಮಾಯಕರು ಯಾರು ರಸ್ತೆ ಬದಿಯಲ್ಲಿರುವಂಥವ್ರು ಅಥವಾ ಯಾವುದೋ ಒಂದು ಸಣ್ಣ ಟೂ ವೀಲರಲ್ಲಿರೋರು ಅಂಥವ್ರು ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ದೇವೆ. ಸಾರ್ವಜನಿಕರು ಈ ಪೊಲೀಸ್ ಇಲಾಖೆಯನ್ನು ಒಂದು ಗಮನಿಸಬೇಕು. ಪೊಲೀಸ್ ಇಲಾಖೆ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಯಾವುದೇ ಒಂದು ಸಂಭ್ರಮಾಚರಣೆ ಸಾರ್ವಜನಿಕರು ಮಾಡುವಂಥ ಸಂದರ್ಭದಲ್ಲಿ ಯಾರೂ ಕುಟುಂಬದ ಜೊತೆ ಸಂಭ್ರಮಾಚರಣೆಯಲ್ಲಿ ಇರಲ್ಲ. ಎಲ್ಲ ಕರ್ತವ್ಯ ನಿರ್ವಹಿಸಲಿಕ್ಕೆ ಸಾರ್ವಜನಿಕ ಹಿತದೃಷ್ಟಿಯಿಂದ ರಾತ್ರಿ ಎಲ್ಲ ಕೆಲಸ ಮಾಡಲಿಕ್ಕೆ ನಮ್ಮವರು ನಿಯೋಜನೆಗೊಂಡಿರ್ತಾರೆ.
ಜಾಸ್ತಿ
ಹಂಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಭಾಳ ಸ್ಪಷ್ಟವಾಗಿ ಸಿ ಜನಗಳ ಜೊತೆ, ಸಾರ್ವಜನಿಕರ ಜೊತೆ ಯಾವುದೋ ಒಂದು ಅಹಿತಕರ ಘಟನೆ ಆಗಬಾರ್ದು, ಅನುಚಿತ ವರ್ತನೆ ಆಗಬಾರ್ದು ಅಂತ ಸೂಚನೆ ಕೊಟ್ಟಿರ್ತೀವಿ. ಅದೇ ರೀತಿ ಸಾರ್ವಜನಿಕರು ಕೂಡ ಸಹಕರಿಸಬೇಕು ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
Yes sir, thank you. English English English.